Friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈಗೆಲ್ಲ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಪೂಜೆ ಮಾಡಬೇಕು. ಬೆಳಕ್ಕಿಂತ ಮುಂಚೆ ಪೂಜೆ ಮುಗಿಸಿದ್ರೆ. ಅವನು ಎತ್ಕೊಂಡಿದ್ದ ಬೆಳಗ್ಗೆ ಮುಂಚೆ, ಹಾಗಾಗಿ ಮಲಗಿದ್ದಾನೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಎದ್ದಿರೋನು. ಸರಿ ಫ್ರೆಂಡ್ಸ್, ನಾನು ಪೂಜೆ ಮಾಡ್ಕೊಂಡು ಬರ್ತೀನಿ. Okay, good morning, happy Deepavali ಎಲ್ರಿಗೂ. ಫ್ರೆಂಡ್ಸ್, ಇವತ್ತಿನ ಪೂಜೆ ಆಯಿತು ನೋಡಿ. ಫ್ರೆಂಡ್ಸ್, ಪೂಜೆ ಮಾಡಿಕೊಂಡು ಕಾಫಿ ಕುಡಿತಾ ಇದ್ದೀನಿ. ಕಾಫಿ ಕುಡ್ಕೊಂಡು ಹೋಗ್ತೀನಿ. ತಿಂಡಿ ಮಾಡಬೇಕಿನ್ನು. ಹಬ್ಬ ಮಾಡೋಣ ಅಂದ್ಕೊಂಡು ನಮ್ಮ ಮನೆಯವ್ರು ನಿನ್ನೆ ಆಫೀಸಿಗೆ ಹೋದ್ರೆ ಇನ್ನೂ ಬಂದೇ ಇಲ್ಲ. ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಲೇಟ್ ಆಗುತ್ತೆ ಅಂದರು. ನೋಡಬೇಕು, ಬಂದಮೇಲೆ ಹಬ್ಬ ಮಾಡೋದು, ಸಂಜೆ ಮಾಡೋದು, ಮಧ್ಯಾಹ್ನ ಮಾಡೋದು ಅಂತ. ತಿಂಡಿ ತಿಂತಾ ಇದ್ದೀವಿ, ಉಪ್ಪಿಟ್ಟು. ಹಬ್ಬ ಅಲ್ಲ ಅಂತ ಉಪ್ಪಿಟ್ಟು ಮಾಡಿದೆ ಅಷ್ಟೇ. ಇವನು ನೋಡಿ 6 ಗಂಟೆಗೆ ಎತ್ಕೊಂಡಾನೆ, ಹಾಗಾಗಿ ಹೇಳೋದು ಲೇಟ್ ಮಾಡ್ಕೊಂಡ, 9 ಗಂಟೆ ಮೇಲೆದ್ದ. ತಿಂಡಿ ತಿನ್ನಿಸ್ತಾ ಇದ್ದೀನಿ. ನಾನೇನೋ ಸರ್ಕಸ್ ಮಾಡ್ತಿದ್ದಾನೆ ನೋಡಿ. ತಿಂಡಿ ತಿನ್ನ ಅಂದರೆ ಬ್ಯಾಡ್ದಿದ್ದೆಲ್ಲ ಮಾಡ್ತಿದ್ದಾನೆ. ಹ್ಞೂ ಹ್ಞೂ ಏನಮ್ಮ ಆಗುತ್ತೆ ಈಗ? ಈಗೇನೋ ಮಾಡ್ತಾನೆ ಕತೆ. ಕರೆಂಟ್ ಹೊಡಿತ ತಡಿ, ನಿನಗೆ ಈಗಲ್ಲ, ಚಟ್ ಅಂತ ದೂಡ್ತದೆ ಈಗ ತಡಿ. ಅದಕ್ಕೆ ಹಾಕಿ ಪ್ಲಾಸ್ಟರ್ ಗೀಸ್ಟರ್ ಎಲ್ಲ ಕಿತ್ತಿದ್ದಾನೆ. ಏನು ಮಾಡ್ತಿದ್ದಾನೆ? ಬೇಡ, ನಾಚಿಕೆ ಆಗ್ತದಾ? ಪಾಯಸ ಪಾಯಸ ಕೊಡ್ತೀನಿ ತಡಿ, ಸ್ವಾಮಿಗೆ ಎಡೆ ಇಟ್ಟು ಆಯಿತು, ಇನ್ನೇನು ಎಡೆ ಇಟ್ಟು ನಿಂಗೆ ಕೊಡ್ತೀನಿ ಆಯಿತಾ? ಅಡುಗೆ ಎಲ್ಲ ಮಾಡಾಯಿತು, ಈಗ ಎಡೆ ಹಾಕಬೇಕು. ಸ್ವಲ್ಪ ರೆಡಿಯಾಗಿ ಎಡೆ ಹಾಕ್ತೀನಿ. ಈಗ ಬೆಳೆ ಮುಖ ತೊಳಿಬೇಕು, ಸೆಕೆ ಆಗ್ತಿದೆ. ರೆಡಿಯಾಗಿ ಎಡೆ ಹಾಕಿ ಊಟ ಮಾಡ್ತೀವಿ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಾಮಿ ಮಾಡ್ಕೋಬೇಕು ಮಗನೇ. ನೋಡಿ, ದೀಪ ಹೊರಗಿಟ್ಟು ಬರ್ತೀನಿ.
ಇಲ್ಲಿ ನೋಡಿ, ಕಳ್ಳ ಸ್ವಾಮಿ ಮಾಡ್ದಾನೆ ತಿಂತಾ ಇದ್ದಾನೆ.
ತಪ್ಪುಂಡ
ಹ್ಞೂ.
ಮಕ್ಕಳೇ ದೇವರಂತೆ ಬಿಡಿ, ತಿಂದರೆ ದೇವರು ಏನು ಹೇಳಲ್ಲ.
ಪೂಜೆ ಮಾಡ್ತೀಯಾ? ಹಾಂ, ಮಾಡು. ಹೋಗೋದು ಮಾಡು ಮಾಡು. ಒಂದು ಕೊಡಿ. ನನಗೆ ಇಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಹೊರಗಡೆ ಇಟ್ಕೊಳ್ಳಿ. ಕಾಯಿ ಬಿಟ್ಟಿದ್ದಲ್ಲ.
ಕಾಲಿಗೆ ಬೀಳು.
ಕಾಲೇ ಬಿಡೋದು, ಕಾಲೇಜ್ ನೋಡ್ತದ. ಬನ್ನಿ, ಕೈ ಮುಕ್ಕೊಳ್ಳೋಣ. ಫ್ರೆಂಡ್ಸ್, ಜಸ್ಟು ಪೂಜೆ ಆಯಿತು. ಸೊ ನೋಡಿ, ಅನ್ನ, ಸಾರು, ಪಲ್ಯ, ಪಾಯಸ, ಚಕ್ಲಿ, ಕರ್ಜಿಕಾಯಿ, ಖಾರ, ಅವಲಕ್ಕಿ, ಇಷ್ಟು ಇಷ್ಟೇ, ಇನ್ನೇನು ಇಲ್ಲ ನಮ್ಮ ಮನೇಲಿ. ಮತ್ತು ಫ್ರೆಂಡ್ಸ್, ಊಟ ಮಾಡಬೇಕು, ಹೊಟ್ಟೆ ಹಸಿತಾ ಇದೆ. ಏನೇನು ಏನೇನು ಕತೆ ಆಗಿದಾವೋ ಗೊತ್ತಿಲ್ಲ, ಎಲ್ಲ ನೋಡ್ಬೇಕು. ಅಡುಗೆ ಉಪ್ಪು ಚಪ್ಪೆ ಟೇಸ್ಟ್ ಮಾಡುವಾಗಿಲ್ಲಲ್ಲ, ಹಾಗಾಗಿ ಇದಕ್ಕೆ ದೇವ್ರಿಗೆ ಪ್ರಸಾದ ಇಟ್ಟಿದ್ನೆಲ್ಲ ತಕ್ಕೊಂತ ತಿನ್ಕೊಂತ ಓಡಾಡ್ತಾ ಇದ್ದಾನೆ. ಸ್ವಸ್ತಿ ನೋಡಿ, ಇವು ಬಾಳೆದೆಲೆ ಇವನೇ ಬೇಕು ಅಂತ ಇಟ್ಕೊಂಡ ಊಟ. ಇಷ್ಟೇ ಚಕ್ಲಿ, ಕರ್ಜಿಕಾಯಿ, ಖಾರ, ಅವಲಕ್ಕಿ, ಇನ್ನೆಂತ ಮಾರ್ರೆ, ಸಾಂಬಾರು, ಆಲೂಗಡ್ಡೆ, ಬೀನ್ಸು, ಹೀರೆಕಾಯಿ ಪಾಯಸ, ಹೀರೆಕಾಯಿ ಪಲ್ಯ, ಅನ್ನ. ಅನ್ನ ಎಲ್ಲೋತು? ಅನ್ನ ತರಲಿಲ್ಲ, ಕುಕ್ಕರಲ್ಲೇ ಇದೆ. ಸದ್ಯಕ್ಕೆ ಇಷ್ಟೇ ನೋಡಿ. ಚೆನ್ನಾಗಿದೆ. ಯಾವ್ದಾದ್ರು ಸಾರೆಲ್ಲ ಚಪ್ಪೆ ಆಗಿದೆಯಾ? ನಾನು
ಇಲ್ಲ ಇಲ್ಲ,
ಮುಂದೆ ಮುಂದೆ ಕುತ್ಕೊಂಬಗ್ನೆ. ಹಾಂ ಫ್ರೆಂಡ್ಸ್, ಏನ್ರಿ
ಚೆನ್ನಾಗಿದೆ ಅನ್ನ.
ಇನ್ನೂ ಜಾಸ್ತಿನೇ ಇದೆ.
ಊಟ ಮಾಡೋಕ್ಕೆ ಬಂದ್ವಿ, ಹೊಟ್ಟೆ ತಾಳ ಆಗ್ತಿದೆ, ಪೇಷನ್ಸ್ ಲೆವೆಲ್ ಇಲ್ಲ. ಓಕೆನಾ? ಪಾಯಸ ಚೆನ್ನಾಗಿದೆಯಾ? ಚೆನ್ನಾಗುಂಟಾ? ಚೆನ್ನಾಗಿಲ್ಲ? ಏ ಮರ್ಯಾದೆ ತೆಗಿತೀಯಲ್ಲ, ಚೆನ್ನಾಗುಂಟಾ ಚೆನ್ನಾಗಿಲ್ಲ ಹೇಳ? ಚಂದ ಉಂಟಾ? ಚೆನ್ನಾಗಿಲ್ಲ? ಹ್ಞೂ ಆಯ್ತು, ಅನ್ನ ಊಟ ಮಾಡು. ಹ್ಞೂ ಹತ್ತಿರ ಇಟ್ಕ. ಹಾಂ,
ಎಂತಮ್ಮ ಚೆನ್ನಾಗಿಲ್ಲ?
ಚೆನ್ನಾಗಿಲ್ಲ ಅಂತಲೇ ಪಾಯಸಕ್ಕೆ ಕೈ ಹಾಕ್ತದ ಮತ್ತೆ ಅನ್ನ ಕೈ ಬಿಟ್ಟ.
ಚೆನ್ನಾಗಿಲ್ಲ ಅಂದರೆ ತಿಂತೀಯ ಇಷ್ಟು ಸ್ವೀಟು, ಚೆನ್ನಾಗಿದ್ರೆ ಇನ್ನೆಷ್ಟು ತಿಂತೀಯಪ್ಪ?
ಮರ್ಯಾದೆ ಮೂರು ಕಾಸಿ ತೆಗಿತಾನೆ ನಂದು.
ಪಲ್ಯ ಎಂತದ್ದೇ ರಾತ್ರಿ?
ಆಯ್ತು ನೆನ್ಮ
ನೆನ್ಮ.
ಒಳ್ಳೆ. ಚಲೋ ಫ್ರೆಂಡ್ಸ್, ಊಟ ಮಾಡ್ಕೊಂಡು ಸಿಗ್ತೀನಿ, ಓಕೆನಾ? ಫಸ್ಟ್ ಪಲ್ಯನೇ ತಿಂದೆ ನಾನು. ಪಾಯಸ ಎಲ್ಲ ಚೆನ್ನಾಗಿ ಸಿಹಿ ಆಗಿದೆ. ಮುಟ್ಬಾರ್ದಾ? ತಿನ್ಸ್ಬೇಕಾ? ತಿನ್ಸ್ಲಾ ನಾನು? ಬೇಡ, ನೀನೇ ತಿಂತೀಯಾ? ಸ್ವೀಟಾಗಿ ಚೆನ್ನಾಗಾಗಿದೆ, ಅದಕ್ಕೆ ಬಾರಿಸ್ತದೆ. ಕೈ ಆಗುತ್ತೆ ಮಗನ ಊಟ ಮಾಡ್ತಾ ಕೈ ಎಂತ ಕೈ? ಕೈ ತೋರಿಸ್ಬೇಕಾ? ಹ್ಞೂ ತೋರಿಸು. ಹ್ಞೂ ಇದೆ ರೀ ಊಟ ಚೆನ್ನಾಗಿದೆಯಾ? ಚಪ್ಪೆ ಏ ಹೆಂಗೆ ತಿನ್ನೋದಲ್ಲ ಎಲ್ಲೋಡಿ ಇಲ್ಲಿ ಇವನು.
ಹಬ್ಬದ ಊಟ ಮಜಾನೇ ಬೇರೆ.
ನಾನೇ ಆ ರೇಂಜಿಗೆ ಏನು ಮಾಡಲ ನೋಡೋಣ. ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಈಗ ಕುತ್ಕೊಂಡೆ. ಸೆಕೆ ಅಂದರೆ ನಾಯಿ ನರ್ಕ ಸೆಕೆ ಆಗ್ತೈತೆ ನನಗೆ ಮಾತ್ರ. ಯಪ್ಪ, ಈ ದೀಪಾವಳಿ ಹಬ್ಬ ಅಂದರೆ ಊರಲ್ಲೆಲ್ಲ ಕೆಲಸದ ಹಬ್ಬ. ಊಟ ತಿಂಡಿ ಅನ್ನೋದಕ್ಕಿಂತ ಈ ಕೆರ್ಕುಲು ಉಡೋದು ಅದು ಇದು ಅಂತ ಒಟ್ಟು ಊಟ ಸಂಜೆ ರಾತ್ರಿ ಮಾಡೋದು. ಸುಸ್ತಾಗೋತಾರೆ ಅಡುಗೆ ಮಾಡೋದು. ನಮ್ಮಮ್ಮ ಅಂತೂ ಪಾಪ ಅಡುಗೆ ಮನೆ ನಿಂತು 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 ಈಗ ಅದ್ರ ಅನುಭವ ನಮಗೆ ಈಗ ಆಗ್ತಿದೆ. ಅವ್ರು ಅವಾಗ ನಿಂತ್ಕೊಂಡು ಮಾಡೋದು, ನಾವು ಈಗ ಒಂದೆರಡು ವರ್ಷಕ್ಕೆ ಹಿಂಗೆ. ಅವ್ರು ಎಷ್ಟು ವರ್ಷದಿಂದ ಮಾಡ್ಕೊ ಬರ್ತಿದ್ದಾರೆ. ಹೌದು, ಕಾಲು ಭಾಗ ಕೆಲಸ ನಮ್ಮ ಹತ್ರ ಮಾಡೋಕ್ಕಾಗಲ್ಲ ಅನ್ನೋದು ಪ್ರೂವ್ ಮಾಡ್ಕೊಬಿಟ್ಟಿವಿ ನಾವು ಆಲ್ರೆಡಿ. ಮತ್ತು ಫ್ರೆಂಡ್ಸ್, ಇವತ್ತು ಬಲಿಂದ್ರಂಗೆ ಅದು ಇದು ಚೆನ್ನಾಗಿರುತ್ತೆ. ಊರೆಲ್ಲ ಹಬ್ಬ, ಜನ ಇರಬೇಕು, ಒಳ್ಳೆ ಮಜಾ ಇರುತ್ತೆ. ನೋಡಬೇಕು, ಊರಿಗೆ ಫೋನ್ ಮಾಡಿದ್ರೆ ಯಾರು ಎತ್ತಲಿಲ್ಲ, ಇನ್ನೊಂದು ಸರಿ ಮಾಡಬೇಕು. ಎಂತ ಮಾಡ್ತಿದ್ದಾರೆ ಅಂತ ಬೆಳಗ್ಗೆ ಗೋ ಪೂಜೆ ಮಾಡ್ತಿರ್ಬೋದು ಅಂದ್ಕೊಂಡು ನಾನು ಒಂದೇ ಸರಿ ಮನೆ ಕಟ್ ಮಾಡಿದೆ. ಆ ಟೈಮಿಗೆ ಮಾಡಿದೆ ನಾನು, ಆಗಾಗ 10:30. ಓಕೆ, ಕೂತ್ಕೊಳ್ತೀನಿ, ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಬಾಯ್. ಎತ್ಕೊಂಡು ಕುಯ್ಯ ಮರ್ರ ಕುಯ್ಯ ಮರ್ರ ಮಾಡ್ತಿದ್ದಾನೆ, ಏನು ಅಂತ ಹೇಳಲ್ಲ. ತೋರ್ಸು ಮುಖ ನುಚ್ಚು ಎಲ್ಲರಿಗೂ. ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಯಪ್ಪ, ನನಗೊಂದು ಯಾಕೆ ಈ ಥರ ಸೆಕೆ ಆಗುತ್ತೆ? ಎಲ್ರಿಗೂ ಆಗುತ್ತೋ, ನನಗೆ ಮಾತ್ರ ಆಗುತ್ತೋ ಗೊತ್ತಿಲ್ಲ.
ಈ ಸೆಕೆ ಸೆಕೆ ಅಂತೀಯ ಅಂತ ಬೈತಾರೆ. ನಂಗೆ ಆಗಿದ್ದನ್ನ ನಾನು ಎಕ್ಸ್ಪ್ರೆಸ್ ಮಾಡೋದು ಬೇಡವಾ? ನೋಡಿ, ಬೇವ್ರು ಹಿಡಿತಾ ಇದೆ. ಏನಾಯಿತು? ಕಾಫಿ ಕೊಡ್ಲಾ? ಹಾಂ, ಕಾಫಿ ಕೊಡ್ಲಾ? ಬೇಕಾ? ಕಾಫಿ ಕುಡಿತೀಯಾ? ಕೆಳಗಡೆ ಹೋಗ್ಬೇಕಾಗಿದೆ, ಅದಕ್ಕೆ ಇಷ್ಟೆಲ್ಲ ಆಡ್ತಾನೆ ಎಂತದ. ಫ್ರೆಂಡ್ಸ್, ನನ್ನ ಮಗನ ಕೆಳಗಡೆ ವಾಕ್ ಕರ್ಕೋಗಿದ್ದಾರೆ, ಶೂ ಬಿಟ್ಟೋಗಿದ್ದಾನೆ ನೋಡಿ. ಈಗ ಮೇಲಿಂದ ಕೆಳಗೆ ಹಾಕೋದು. ಹಾಕ್ಲಾ? ಹಾಂ, ಸೈಡ್ ಹೋಗಿ, ಸೈಡ್ ಹೋಗಿ. ಬಿದ್ದು. ಟಾಟಾ. ನೋಡಿ, ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ನನ್ನ ಮಗ ಇದ್ದಾನೆ, ಏನು ಮಾಡ್ತಿದ್ದಾನೆ ನೋಡ್ತೀನಿ. ಮನೇಲಿರೋದು ಬೇಜಾರು, ಸೆಕೆ ಒಂದು ಕಡೆ. ಫ್ರೆಂಡ್ಸ್ ನೋಡಿ, ಪಟಾಕಿ ಕವರೇ ಹೊತ್ಕೊ ಬಂದಾರೆ. ಹ್ಯಾಪಿ ದೀಪಾವಳಿ. ಸ್ವಸ್ತಿ ಖುಷಿ ನೋಡಿ. ಫ್ರೆಂಡ್ಸ್, ಕೆಳಗಡೆಯಿಂದ ಈಗ ಮೇಲ್ಗಡೆ ಬಂದು ಆಡ್ತಾ ಇದ್ದಾನೆ. ಇವ್ರ ಫ್ರೆಂಡ್ ಒಬ್ಬರು ಬಂದಿದ್ದರು, ಅವ್ರಿಗೆ ಹಂಗೆ ನಾಷ್ಟ ಕೊಟ್ವಿ, ಕಾಫಿ ನಾಷ್ಟ. ಫ್ರೆಂಡ್ಸ್, ಏನು ಗೊತ್ತಾ, ನಮ್ಮ ಮನೆಯವ್ರದ್ದು FPS song ಫ್ಲಿಕ್ಸಲ್ಲಿ ಇನ್ನೊಂದು ಹೊಸ ಗಾನ ಬಂದುಬಿಟ್ಟಿದೆ. ಅದೀಗ ನೋಡಿ ಎಲ್ಲರೂ, ಇಲ್ಲಿ ಛಟ್ ಪೂಜೆ ಅಂತ ಮಾಡ್ತಾರೆ. ಸೊ ಅದ್ರ ಗಾನ ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ ಆಯಿತಾ. ಚೆನ್ನಾಗಿದೆ ಗಾನ, ಅರ್ಥ ಆಗಲ್ಲ ಭೋಜ್ಪುರಿ, ಅದೇ ಕೇಳೋಕ್ಕೆ ಚೆನ್ನಾಗಿರುತ್ತೆ. ಒಂದು ಸಾರಿ ಹೋಗಿ ನೋಡ್ಕೊಬನ್ನಿ. ಈಗ ಸದ್ಯಕ್ಕೆ ಟ್ರೆಂಡಿಂಗಲ್ಲಿದೆ ಸಾಂಗ್, ಹೋಗಿ ನೋಡ್ಕೊಬನ್ನಿ ಆಯಿತಾ. ನಾನು ಇದ್ದೀನಿ ಈ ಸಾಂಗಲ್ಲ, ಇದ್ರ ಹಿಂದಿನ ಸಾಂಗಲ್ಲಿ ಸ್ವಲ್ಪ ನೋಡಿ ಕಣ್ಣಾಯಿಸಿ ಕಾಣ್ತೀನಿ. ಊಟ ಸ್ಪೆಷಲ್ ಏನೂ ಇಲ್ಲ, ಎಲ್ಲ ಹಬ್ಬದ್ದು ಉಳಿದಿದೆಯಲ್ಲ ಅದೇ ಉಣ್ಣೋದು. ನನ್ನ ಮಗ ಉಣ್ಣಲ್ಲ ಇವತ್ತಿಡೀ ಅನ್ನ ಅನ್ನೋ ಕಾರಣ ಮಧ್ಯಾಹ್ನ ಒಂಚೂರು ಅವನೇ ಕುತ್ಕೊಂಡು ಬಾಳೆದಲ್ಲೆಲ್ಲ ಕುತ್ಕೊಂಡು ತಿಂತ ಇದ್ದ. ಸ್ಟೈಲ್ ನೋಡ ಒಂದು. ನೋಡಿ ಫ್ರೆಂಡ್ಸ್, ಕ್ಯಾಮ್ರಾ ನೋಡಿದ ತಕ್ಷಣ ನೋಡಿ ಅಲ್ಲಿ ಹೆಂಗೆ ಮಾಡ್ತದಾನೆ ಮತ್ತೆ ಆ್ಯಕ್ಷನ್ ಅಂತ. ನಿಮ್ಗೆ ಕಮ್ಮಿ ಅದನಂತ ಮಾಡಿಲ್ಲ. ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಮಲ್ಕೊಳ್ಳೋದು. ಯಾಕೋ ಕಾಲು ಭಾರಿ ನೋವ್ತಿದೆ ಅಂದರೆ ಹೇಳೋಕ್ಕಾಗ್ತಾ ಇಲ್ಲ ನನ್ನ ಹತ್ರ. ಸೊ ನಾನು ಮಲ್ಕೊಳ್ತಾ ಇದ್ದೀನಿ. ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ. ಬಾಯ್ ಬಾಯ್.